ನಮಸ್ಕಾರ, ನನ್ನ ಹೆಸರು ಎಚ್ ಎಸ್ ಭಾರತಿ. ನನ್ನ ವಾಸ ಬೆಂಗಳೂರಿನಲ್ಲಿ. ಕೆಲ ತಿಂಗಳು ಅಮೆರಿಕಾದಲ್ಲೂ ಕೆಲ ತಿಂಗಳು ಬೆಂಗಳೂರಿನಲ್ಲೂ ಇರುತ್ತೇನೆ. ಈಗ ನಾನು ಯೂಟ್ಯೂಬ್ ಕವನ ಸ್ಪರ್ಧೆ ರಾಮ ನಿನ್ನೊಲುಮೆಯಿಂದ ಒಂದು ಕವನವನ್ನು ಬರೆದಿರುತ್ತೇನೆ. ಭವ್ಯ ಅಯೋಧ್ಯ ಶ್ರೀರಾಮ ಮಂದಿರದ ಉದ್ಘಾಟನಾ ನಿಮಿತ್ತ ಕನ್ನಡ ಕವಿಗುಚ್ಛ ಬಳಗ ಆಯೋಜಿಸುತ್ತಿರುವ ರಾಮ ನಿನ್ನೊಲುಮೆಯಿಂದ ಯೂಟ್ಯೂಬ್ ಕವನ ಸ್ಪರ್ಧೆಗಾಗಿ. ರಾಮ ನಿನ್ನೊಲುಮೆಯಿಂದ. ರಾಮನ ನಿಷ್ಠೆ, ಪ್ರಾಮಾಣಿಕತೆ, ಪ್ರಬುದ್ಧತೆಯು, ಅನ್ಯರನ್ನು ಅರ್ಥೈಸಿಕೊಂಡ ಮಾನವತೆಯು, ಮಲತಾಯಿಯಲ್ಲೂ ತಾಯಿ ಕಾಣುವ ಮಮತೆಯು, ಸರ್ವರಲ್ಲೂ ಸಮಾನ ಕಾಣುವ ಸರಳತೆಯು. ರಾಮನೊಲುಮೆ ಇದ್ದರೆ ಸುಖಜೀವನ, ರಾಮನಾಮ ಪಠಿಸುತ್ತಿದ್ದರೆ ಸೋಪಾನ, ಜಪಿಸೋಣ ರಾಮನಾಮ ಅನುದಿನ, ರಾಮನೊಲುಮೆ ಇದ್ದರೆ ಸುಖದಮನ. ಪಿತೃವಾಕ್ಯ ಪರಿಪಾಲಕ ಶ್ರೀರಾಮ, ನೀತಿಯ ಹಾದಿಯಲ್ಲಿ ನಡೆದ ಶ್ರೀರಾಮ, ಭಾತೃಪ್ರೇಮ ತೋರಿದ ಶ್ರೀರಾಮ, ಭರತನ ಭಕ್ತಿ ಪ್ರೇಮ ಅರ್ಪಣೆ ಶ್ರೀರಾಮ. ರಾಮನಾಮವು ಬಾಳಲ್ಲಿ ಬೆರೆಯಲಿ, ಭಯಭಕ್ತಿಯ ಮನವು ಇರಲಿ ಸುಖದಲ್ಲಿ, ಕಷ್ಟದಲ್ಲೂ ನಾಮಜಪದ ಅರಿವು ದೊರೆಯಲಿ, ರಾಮದೇವನ ಕೃಪೆಯು ಸದಾ ಇರಲಿ. ರಾಮನಾಮದ ನೆನಪೇ ಮನದಲ್ಲಿ ಪುಳಕ, ರಾಮನ ಸ್ಮರಣೆ ಇದ್ದಲ್ಲಿ ಬಾರದು ಕಳಂಕ. ನೋವು, ಸಂಕಟ, ದುಃಖ ಎಲ್ಲವೂ ಕ್ಷಣಿಕ, ರಾಮ ಜಪದ ನಂತರ ಶಾಂತಿ ನೆಮ್ಮದಿ ಬಳಿಕ. ರಾಮನಾಮ ನಮ್ಮ ಬದುಕಿನ ಅಡಿಪಾಯ, ರಾಮನಾಮವಿದ್ದಲ್ಲಿ ನಮಗಿಲ್ಲ ಅಪಾಯ. ಜಪತಪವು ನಮ್ಮ ಬದುಕಿನ ಅಧ್ಯಾಯ, ಪ್ರತಿದಿನವೂ ರಾಮಜಪ ಜೀವನದ ಧ್ಯೇಯ. ಧನ್ಯವಾದಗಳು.